ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನಿವತ್ತು ಗುರುವಾರ ಬೆಳಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡಿದ್ದೀನಿ. ಇವತ್ತು ಒಂದು ಸುಮಾರು 7:30ಗೆ ಎದ್ದೆ. ಇವತ್ತು ಮೈಂಡ್ ಬೆಳಬೆಳಗ್ಗೆನೆ ಫ್ರೆಶ್ ಆಗಿತ್ತು. ಸೊ ಎದ್ದೇಳ್ತಿದ್ದಾಗೇನೆ ನಾರ್ಮಲಾಗಿ ಆ್ಯಸ್ ಯೂಶುವಲ್ ಕೆಲಸ, ಮನೆ ಕಸ ಎಲ್ಲ ಗುಡಿಸಿ, ಬಾಗಿಲು ಕಸ ಎಲ್ಲ ಗುಡಿಸಿ ತಿಂಡಿ ರೆಡಿ ಮಾಡ್ಕೊಳ್ಳೋಣ ಅಂತೇಳಿ ಬಂದೆ. ನಮ್ಮ ಪುಟ್ಟವರು ಇನ್ನೂ ತಾಚಿ ಮಾಡ್ಕೊಂಡಿದ್ರು. ಇವತ್ತು ತಿಂಡಿ ರಾತ್ರಿ ನಾನು ದೋಸೆಗೆಲ್ಲ ರುಬ್ಬಿಟ್ಟಿದ್ದೆ ಅಲ್ವಾ, ಸೊ ದೋಸೆಗೆ ಬೆಂಡೆಕಾಯಿ ಗೊಜ್ಜೆ ಮಾಡ್ಕೊಳ್ಳೋಣ ಅಂತ ಅನ್ಕೊಂಡೆ. ಬಟ್ ಆ್ಯಕ್ಚುಲಿ ದೋಸೆಗೆ ಬೆಂಡೆಕಾಯಿ ಗೊಜ್ಜಿಗೆ ಮಸಾಲೆ ಹಾಕಿ ಮಾಡಿದ್ರೆ ಚೆನ್ನಾಗಿರುತ್ತೆ. ಬಟ್ ಕಾಂಬಿನೇಷನ್ ಬರೀ ಡ್ರೈ ಆಗಿ ಗೊಜ್ಜು ಮಾಡ್ಕೊಂಡ್ರೆ ಅಷ್ಟು ಕಾಂಬಿನೇಷನ್ ಆಗಲ್ಲ. ಆದರೆ ಊರಿಂದ ಸ್ವಲ್ಪ ಬೆಂಡೆಕಾಯಿ ತಗೊಬಂದಿದ್ದೆ ಅಲ್ವಾ, ಜಾಸ್ತಿ ದಿನ ಸ್ಟೋರ್ ಮಾಡಿ ಇಟ್ಕೋಬಾರ್ದು ಫ್ರಿಜ್ಜಲ್ಲಿ ಅಂತ ಹೇಳ್ಬಿಟ್ಟು ದೋಸೆಗೆ ಅದನ್ನೇ ಅಡ್ಜಸ್ಟ್ ಮಾಡಿ ತಿನ್ಕೊಳ್ಳೋಣ ಅಂತೇಳಿ ಸೊ ಬೆಂಡೆಕಾಯಿ ಗೊಜ್ಜು ಮಾಡ್ಕೋತಾ ಇದ್ದೆ. ಫ್ರೆಂಡ್ಸ್, ಬೆಂಡೆಕಾಯಿ ತಿನ್ನೋದ್ರಿಂದ ಎಷ್ಟೊಂದು ಉಪಯೋಗಗಳಿದೆ ಅಲ್ವಾ. ಇದು ತಂಪು ಪದಾರ್ಥ, ಜೊತೆಗೆ ಇದನ್ನು ತಿನ್ನೋದ್ರಿಂದ ಫೇರ್ನೆಸ್ ಬರುತ್ತೆ. ಅಂದರೆ ನಮ್ಮದು ಸ್ಕಿನ್ನು ಫೇರ್ ಆಗಿರುತ್ತೆ, ಜೊತೆಗೆ ಗ್ಲೋ ಆಗಿ ಕಾಣಿಸುತ್ತೆ, ಈ ಥರ ಆಗುತ್ತೆ. ಜೊತೆಗೆ ಪ್ರೆಗ್ನೆಂಟ್ ಲೇಡೀಸ್ ತಿನ್ನೋದ್ರಿಂದ ನಿಜವಾಗ್ಲೂ ಫ್ರೆಂಡ್ ಮಕ್ಳುಗಳು ಚೆನ್ನಾಗೇ ಅಂದರೆ ವೈಟಾಗೆ ಚೆನ್ನಾಗಿ ಉಡ್ತಾರೆ ಅಂತ ಹೇಳ್ಬೋದು. ಅದೇ ಕೇಸರಿ ಎಲ್ಲ ಕುಡಿಯೋದೇನು ಕೇಳಿ ಮಕ್ಕಳು ಚೆನ್ನಾಗಿ ಉಡ್ಲಿ, ಬಿಳಿಗುಡ್ಲಿ, ವೈಟಾಗೂ ಇರಲಿ ಅನ್ನೋ ಥರ ಉದ್ದೇಶಕ್ಕಲ್ವಾ. ಸೊ ಅದೇ ಥರ ಬೆಂಡೆಕಾಯಿ ತಿನ್ನೋದ್ರಿಂದ ಕೂಡ ಅದು ಒಂದು ಇಂಪ್ರೂವ್ಮೆಂಟ್ಸ್ ಆಗುತ್ತೆ. ಮತ್ತು ಕಿಡ್ನಿನಲ್ಲಿ ಸ್ಟೋನ್ ಇದ್ರೂ ಕೂಡ ಇದು ಬೆಂಡೆಕಾಯಿನ ತಿನ್ನೋದ್ರಿಂದ ಕರಗುತ್ತೆ. ನನಗೆ ಫಸ್ಟೆಲ್ಲ ಬೆಂಡೆಕಾಯಿ ಫೇವ್ರೆಟು. ಮತ್ತು ಚಪಾತಿಗಂತೂ ಬೆಸ್ಟ್ ಕಾಂಬಿನೇಷನ್ನು ಬೆಂಡೆಕಾಯಿ ಪಲ್ಯ. ದೋಸೆಗೆಲ್ಲ ಆಲೂಗೆಡ್ಡೆ ಇನ್ನು ಬೇರೆ ಥರದ ಪಲ್ಯ ಚೆನ್ನಾಗಿರುತ್ತೆ, ಬಟ್ ಚಪಾತಿಗಂತೂ ಮಸ್ತ್ ಇರುತ್ತೆ. ಸೊ ಕಟ್ ಮಾಡಿ ಇಟ್ಕೊಂಡಿದ್ದಾಯಿತು, ಒಗ್ಗರಣೆ ಮಾಡ್ಕೊಳ್ಳೋಣ, ಹುರ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಅದಕ್ಕೇನು ಗೊತ್ತು, ನಾರ್ಮಲಾಗೇನೇ ನಾನು ಹೇಗೆ ಮಾಡ್ತೀನಿ ಅಂತ ಹೇಳ್ತಿದ್ದೀನಿ ಅಷ್ಟೇ. ಪಾತ್ರೆ ಕಾಯೋದಕ್ಕೆ ಇಟ್ಕೊಂಡು ಆ ಬೆಂಡೆಕಾಯಿ ಚೆನ್ನಾಗಿ ಅದು ಲೋಪ್ಳಿ ಎಲ್ಲ ಇರುತ್ತಲ್ವ, ಅದೆಲ್ಲ ಹೋಗಲಿ ಅಂತೇಳಿ ಚೆನ್ನಾಗಿ ಹುರ್ಕೋತಾ ಇದ್ದೀನಿ ನೀಟಾಗಿ. ಇವಾಗ ನಾವು ಎಷ್ಟು ಸ್ವಲ್ಪ ಬ್ಲಾಕ್ ಅಂದರೆ ಫುಲ್ ಬ್ಲಾಕ್ ಅಲ್ಲ, ಸ್ವಲ್ಪ ಬ್ಲಾಕಿಶ್ ಬಂದಮೇಲೆ ಬರೋವರೆಗೂ ಹುರ್ಕೊಂಡ್ರೆ ಚೆಂದ, ಅದು ಲೋಪ್ಲಿ ಹೋಗ್ಬಿಡುತ್ತೆ. ಇವಾಗ ಚೆನ್ನಾಗಿ ಹುರ್ಕೊಂಡಷ್ಟು ಆಯಿಲ್ನಲ್ಲಿ ಬೇಗ ಬಾಯ್ಲ್ ಆಗಿಬಿಡುತ್ತೆ. ಸೊ ಹುರ್ಕೊಂಡಿದ್ದಾಯಿತು. ನಾನು ಅದೇ ಬಾಂಡೆಗೆ ಈರುಳ್ಳಿ, ಕರಿಬೇವು ಮತ್ತು ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡು ಒಗ್ಗರಣೆ ಮಾಡ್ಕೋತಾ ಇದ್ದೀನಿ. ಚೆನ್ನಾಗಿ ಒಗ್ಗರಣೆ ಮಾಡಿಕೊಂಡು ಇದಕ್ಕೇನೆ ನಾನು ಕಟ್ ಮಾಡಿಟ್ಕೊಂಡಿರುವಂತಹ ಬೆಂಡೆಕಾಯಿನೂ ಕೂಡ ಸೇರಿಸ್ಕೋತಾ ಇದ್ದೀನಿ. ಇವಾಗ ಇದರಲ್ಲೇ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಸ್ವಲ್ಪ ಆಯಿಲ್ನ ಜಾಸ್ತಿ ಹಾಕ್ಕೊಂಡು ಬೇಯಿಸ್ಕೊಂಡ್ರೂ ಚೆಂದ. ಬಟ್ ನಾನು ಆಯಿಲು ಅದಕ್ಕೆ ಎಷ್ಟು ಬೇಕೋ ಅಷ್ಟೇ ಹಾಕ್ಕೊಂಡು ಒಂದು ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ಕೋತೀನಿ ಬೇಯೋದಕ್ಕೆ ಅಂತೇಳಿ. ನೀರು ಆ್ಯಡ್ ಮಾಡ್ಕೊಳ್ತೀರಾ, ಬರೀ ಆಯಿಲಲ್ಲೇ ಬೇಯಿಸ್ಕೋತೀನಿ ಅಂದ್ರೆ ಓಕೆ. ನೋಡಿ ನಾನು ಹುರಿದ ಮೇಲೆ ಯಾವ ಥರ ಕಾಣಿಸ್ತಾ ಇದೆ ಅಂತೇಳಿ ಚೆನ್ನಾಗಿ ಉದುದ್ರಾಗಿ ಬರುತ್ತೆ. ಹಂಗಾಗೋವರೆಗೂ ಕೂಡ ಚೆನ್ನಾಗಿ ಹುರ್ಕೊಂಡ್ರೆ ಆ ಲೋಪ್ಲಿ ಫ್ಲೇವರು ಆ ಥರದ್ದೆಲ್ಲ ಏನೂ ಆಗಲ್ಲ. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ನಾನು ಸಣ್ಣದಾಗಿ ಮತ್ತು ಉದ್ದು ಕಟ್ ಮಾಡ್ಕೊಳ್ಳೋದಕ್ಕಿಂತ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ಕಟ್ ಮಾಡ್ಕೊಂಡ್ರೆ ಚಂದ ಅಂತ ನಾನು ಅದೇ ಥರ ಕಟ್ ಮಾಡ್ಕೊಂಡಿರೋದು. ಬೇಗ ಬೇಯೋದಕ್ಕೂ ಸರಿ ಹೋಗುತ್ತೆ ಅಂತೇಳಿ. ಈಗ ಕುಂಬಳಕಾಯಿ ಆಗ್ಬೋದು, ಬೆಂಡೆಕಾಯಿ ಆಗ್ಬೋದು, ಈ ಥರದ್ದೆಲ್ಲ ಹಾಗೆ ಸಣ್ಣ ಕಟ್ ಮಾಡಿಕೊಂಡ್ರು ಚಂದ ಆಗುತ್ತೆ. ಮತ್ತು ರಾತ್ರಿದೇ ರಸಂ ಸ್ವಲ್ಪ ಇತ್ತಲ್ವ, ಚೆನ್ನಾಗಿ ಬಂದಿತ್ತು. ಆ್ಯಕ್ಚುಲಿ ಮಳೆ ಇದ್ದಿದ್ದಕ್ಕೂ ವೆದರ್ ಫುಲ್ ಕೋಲ್ಡ್ ಇರೋದಕ್ಕೆ ಖಾರವಾಗಿ ಮಸ್ತಿತ್ತು. ಈ ಪಲ್ಯಕ್ಕೂ ಕೂಡ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊತಾ ಇದ್ದೆ. ಸಣ್ಣ ಉಪ್ಪೇ ಹಾಕ್ಬೋದು ಈ ಟೈಮಲ್ಲಿ, ಬಟ್ ದಪ್ಪ ಉಪ್ಪು ಇನ್ನು ಬೇಯೋ ಅಷ್ಟೊತ್ತಿಗೆ ಒಂದು ಸ್ವಲ್ಪ ನೀರು ಕೂಡ ಆ್ಯಡ್ ಮಾಡ್ತೀನಿ, ಸ್ವಲ್ಪ ಬಿಸಿನೀರು ಆ್ಯಡ್ ಮಾಡ್ಕೋತೀನಿ ಸೊ ಅದಕ್ಕೆ ಕರ್ಗೋಗ್ಬಿಡುತ್ತೆ ಅಂತೇಳಿ ನಾನು ದಪ್ಪಪ್ಪನೇ ಸೇರಿಸ್ಕೋತೀನಿ.
ಸಾಲ್ಟ್ ಹಾಕೊಂಡ್ಮೇಲೂ ಕೂಡ ಒಂದು 2-3 ಸರಿ ಚೆನ್ನಾಗೇ ಮಿಕ್ಸ್ ಮಾಡ್ಕೊತಿದ್ದೀನಿ. ಮತ್ತು ಒಂದು ಟೊಮೊಟೊ ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಇವಾಗ ನಾನು ಸೇರಿಸ್ಕೊತಾ ಇದ್ದೀನಿ, ಹಣ್ಣಾಗಿರೋದು ಟೊಮೊಟೊ ಅದು. ಮತ್ತು ಹುಣಸೆ ಹುಳಿ ಕೂಡ ಸೇರಿಸ್ಕೋತಾರೆ ಫ್ರೆಂಡ್ಸ್. ನಾನು ಹುಣಸೆ ಹುಳಿ ನಾನು ಕೆಲವರೆಲ್ಲ ಹಾಕ್ತಾರೆ ಹುಣಸೆ ಹುಳಿಗೆ, ಅದು ಲೋಪಿ ಥರ ಇರುತ್ತೆ, ಹುಳುಳಿಯಾಗಿ ಚೆನ್ನಾಗಿರಲಿ ಅಂತ ಹೇಳ್ಬಿಟ್ಟು ನನಗೇನೋ ಇಷ್ಟ ಆಗಲ್ಲ ಹುಣಸೆ ಹುಳಿ ಸೇರಿಸ್ಕೊಂಡ್ರೆ. ಅದ್ರ ಬದಲು ನಾನು ಇದನ್ನೇ ಸೇರಿಸ್ಕೊತೀನಿ. ಇದಕ್ಕೆ ಸ್ವಲ್ಪ ನಾನು ಹಸಿರು ಮೆಣಸಿನ್ಕಾಯಿ ಖಾರ ಇರೋದ್ರಿಂದ ಮೆಣಸಿನ್ಕಾಯಿ ಪುಡಿ ಆ್ಯಡ್ ಮಾಡ್ತಿಲ್ಲ. ಇಲ್ಲಾಂದರೆ ನಾನು ಬೇಳೆ ಸಾಂಬಾರು ಪುಡಿ ಜೊತೆಗೆ ಅರಿಶಿನ ಪುಡಿ, ಬೇಳೆ ಸಾಂಬಾರು ಪುಡಿ ಮತ್ತು ಸ್ವಲ್ಪ ಮೆಣಸಿನ್ಕಾಯಿ ಪುಡಿ ಕೂಡ ಸೇರಿಸ್ಕೊಳ್ಳಿವೆ. ಅದಲ್ಲಿರೋದು ಖಾರ ಇರೋದ್ರಿಂದ ಅದು ಸ್ಕಿಪ್ ಮಾಡಿ. ಸೊ ಇದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಒಂದು ಸ್ಪೂನು ಅಥವಾ 1.5 ಸ್ಪೂನ್ ಹಾಕೊಂಡ್ರೆ ಸಾಕಾಗುತ್ತೆ. ಪೌಡ್ರುಗಳೆಲ್ಲ ಆ್ಯಡ್ ಮಾಡಿದಾಯಿತು. ಚೆನ್ನಾಗಿ ಮಿಕ್ಸ್ ಕೊಟ್ಬಿಟ್ಟು ಇದಕ್ಕೊಂದಿಷ್ಟು ಬಿಸಿನೀರನ್ನು ಕೂಡ ಸೇರಿಸ್ಕೊಂಡು ಬೇಯೋದಕ್ಕೆ ಅಂತೇಳಿ ಒಂದು ಮೀಡಿಯಮ್ ಉರಿನಲ್ಲೇ ಇಟ್ಬಿಟ್ಟು ನಾನು ಕೂಡ ಸ್ವಲ್ಪ ಫ್ರೆಶ್ ಅಪ್ ಆಗಿ ಬರೋಣ ಅಂತೇಳಿ ಪುಟ್ಟ ಕೂಡ ಇನ್ನೂ ಮಲಗಿದ್ದಾನೆ, ಅವನನ್ನು ಕೂಡ ಎಬ್ರಿಸ್ಕೊಂಡೋಗಿ ಫ್ರೆಶ್ ಅಪ್ ಆಗಿ ಬರ್ತೀವಿ. ನನಗೆ ಬಂದು ರಾತ್ರಿದೇ ರಸಮ್ ಸ್ವಲ್ಪ ರೈಸ್ ಕೂಡ ಇತ್ತು. ರಸಮ್ನೇ ಚೆನ್ನಾಗಿ ಬಿಸಿ ಮಾಡಿಕೊಂಡು ಅನ್ನ ಕೂಡ ಸ್ವಲ್ಪ ಬಿಸಿ ಮಾಡಿ ಇಟ್ಕೊಂಡೆ. ಆ ಪುಟ್ಟನಿಗೆ ಬಿಸಿ ಬಿಸಿಯಾಗಿ ದೋಸೆ ಹಾಕ್ಕೊಡ್ತೀನಿ. ಜೊತೆಗೆ ನನಗೆ ಬಾಕ್ಸ್ಗೂ ಕೂಡ ನಾನೊಂದು 3 ದೋಸೆ ಹಾಕ್ಕೊಂಡು ಪುಟ್ಟಗೆ ಒಂದೆರಡು ದೋಸೆ ಹಾಕ್ಕೊಡ್ತೀನಿ. ನನಗೆ ದೋಸೆಗೆ ಎಷ್ಟು ಮಟ್ಟಿಗೆ ಹುಳಿ ಬರಬೇಕು ಅಷ್ಟಷ್ಟೇ ಹುಳಿ ಬಂದಿತ್ತು ದೋಸೆಗೆ. ದೋಸೆಗೆ ವಿಪರೀತ ಹುಳಿ ಬಂದ್ಬಿಟ್ರು ಚೆನ್ನಾಗಿರಲ್ಲ ಅಲ್ವಾ, ಬಟ್ ಇಡ್ಲಿಗಂತೂ ಫಸ್ಟ್ ಕ್ಲಾಸಾಗಿ ಹುಳಿ ಬರಬೇಕು. ದೋಸೆ ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ ಹೇಳ್ಬಿಟ್ಟು ಹೋಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಅಲ್ಲೇ ದೋಸೆ ಹಾಕೊಂಡು ಬಾಕ್ಸ್ಗೂ ಎತ್ತಾಕೋತಿದ್ದೆ. ಬಾಕ್ಸಲ್ಲಿ ನಂದು ಹಾಟ್ ಬಾಕ್ಸ್ ಥರನೇ ಬಿಸಿ ಇರುತ್ತೆ, ಹಾಗಾಗಿ ಅಲ್ಲಿ ಹಾಕೊಂಡು ಅಲ್ಲೇ ಹಾಕೋತಾ ಇದ್ದೆ. ನಾರು ಹಾಕ್ಬಿಟ್ಟು ಹಾಕೊಂಡ್ರೆ ಮಧ್ಯಾಹ್ನ ತಿನ್ನೋದಕ್ಕೆ ಚೆನ್ನಾಗಿರಲ್ಲ ಅಲ್ವಾ, ಬಿಸಿಯಾಗಿದ್ರೇ ಚೆಂದ. ಸೊ ಅಲ್ಲೇ ಹಾಕೋತಾ ಇದ್ದೆ. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬರುತ್ತೆ ದೋಸೆ ಅಂತ ಹೇಳ್ಬಿಟ್ಟು. ನನಗೆ ಆಲ್ಮೋಸ್ಟ್ ಈ ಥರ ಕಿತ್ತೋಗೋದು ಅದು ಒಡೆದೋಗೋದು ಥರದ್ದೆಲ್ಲ ಆಗುತ್ತಲ್ಲ, ನನಗೆ ಯಾವಾಗಲೂ ಆ ಥರ ಆಗಲ್ಲ, ಚೆನ್ನಾಗಿ ಬರುತ್ತೆ. ನೋಡಿ ಚೆನ್ನಾಗಾಗಿದೆ. ಪುಟ್ಟಕ್ಕೂ ಕೂಡ ಹೊಟ್ಟೆ ಹಶ್ವಾಗ್ತಿದೆ ಅಮ್ಮ ಅಂದ. ಅವ್ನಿಗೆ ಅಲ್ಲೇ ಬಿಸಿದು ಹಾಕ್ಕೊಡ್ತೀನಿ ಬಾರಪ್ಪ ಅಂತ ಹೇಳ್ಬಿಟ್ಟು ಅವನಿಗೆ ಪ್ಲೇಟಿಗೆ ಅಲ್ಲೇ ದೋಸೆನೂ ಕೂಡ ಹಾಕೊಟ್ಟೆ. ಅವನು ಕುತ್ಕೊಂಡು ತಿನ್ಕೋತಾ ಇದ್ದ, ನಾನು ಕೂಡ ನನ್ನ ಕೆಲಸನ ಮುಗಿಸ್ಕೋತಾ ಇದ್ದೆ. ನಂತರ ಫೈನಲಿ ತಿಂಡಿ ರೆಡಿ ಆಯಿತು.
ಹೀಗೆ ರಾತ್ರಿದೇ ರಸಮ್ ರೈಸ್ ಇತ್ತು ಅಂತ ಹೇಳಿದ್ನಲ್ಲ, ಸೊ ನಾನು ಅದನ್ನು ಇಟ್ಕೊಂಡೆ, ಪುಟ್ಟನಿಗೆ ಅದನ್ನು ಹಾಕೊಂಡೆ. ಬಟ್ ಬೆಂಡೆಕಾಯಿ ಗೊಜ್ಜು ಕೂಡ ಟೇಸ್ಟಿಯಾಗಿ ಚೆನ್ನಾಗಿ ಬಂದಿತ್ತು. ನಾನು ಕೂಡ ಒಂಚೂರು ಟೇಸ್ಟ್ ನೋಡಿಕೊಂಡು ಸೊ ಕೆಲಸಕ್ಕೆ ನಾನು ಕೂಡ ಹೊರಟೆ. ಬರ್ತಿದ್ದಾಗೇ ಆನ್ the ವೇನಲ್ಲಿ ಯಾರೋ ಕೂಡ ಹಲಸಿನ ಮಾಡ್ತಾಯಿದ್ರು. ರೇಟ್ ಯಾವಾಗಲೂ ಜಾಸ್ತಿ ಇರುತ್ತಂತ ಯೂಶ್ವಲಿ ನಾನು ಯಾವತ್ತೂ ತೊಗೊಂಡಿಲ್ಲ. ನನ್ನ ಫ್ರೆಂಡ್ ತೊಗೋತಾ ಇದ್ರು, ಕೆಜಿ 10 ರೂಪಾಯಿ ಥರ. ಸೊ ಅವ್ರು 2 ಹಲಸಿನ ಹಣ್ಣು ತೊಗೊಂಡ್ರು, ಅವ್ರ ಅಮ್ಮ ಮನೆಗೊಂದು ಅವ್ರಿಗೊಂದು ಅಂತೇಳಿ. ಹೇಳ್ಬೇಕಂದ್ರೆ ಕೆಲವೊಂದೆಲ್ಲ ರೋಡ್ ಸೈಡ್ ತೊಗೊಂಡು ಎಲ್ಲ ಚೆನ್ನಾಗಿರುತ್ತಲ್ವ, ಅದ್ರ ಟೇಸ್ಟೇ ಬೇರೆ ಥರ ಇರುತ್ತೆ, ಒಂಥರ ಚೆನ್ನಾಗಿರುತ್ತೆ. ಸೊ ಇದು ಕೂಡ ಇವತ್ತು ಹಾಗೆ ಚೆನ್ನಾಗಿತ್ತು, ತೊಗೊಂಡು ಹೊರಟ್ವಿ. ಹಾಗೆ ಮುಗಿಸ್ಕೊತ ಇವತ್ತು ಕೆಲಸ ಮುಗಿಸ್ಕೊತ ಮನೆಗೂ ಕೂಡ ಹೊರಟ್ವಿ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಕತೆ. ಇನ್ನೊಂದು ವಿಡಿಯೋ ಜೊತೆಗೆ ನಾಳೆ ಸಿಗ್ತೀನಿ. ಅದಕ್ಕೂ ಮುಂಚಿತವಾಗಿ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ನಾಳೆ ಸಿಗ್ತೀನಿ, ಅಲ್ಲಿವರೆಗೂ tata, bye, take care friends.